ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಬರ್ತಾ ಇರೋಂಥ ಅಜ್ಜಿ ಹಾಡು ಕೇಳ್ತಾ ಇದ್ದರೆ ನಮ್ಮ ಪ್ರಖ್ಯಾತ ಹಾಸ್ಯ ಭಾಷಣಗಾರರಾದಂಥ ಪ್ರೊಫೆಸರ್ ಕೃಷ್ಣೇಗೌಡ ಮೇಷ್ಟ್ರು ಅವರ ಹಾಸ್ಯದ ಮಾತುಗಳಲ್ಲಿ ಹೇಳಬೇಕಾದ್ರೆ ಕನ್ನಡ ಭಾಷೆ ಎಷ್ಟು ಅದ್ಭುತವಾಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಅನಕ್ಷರಸ್ಥ ಮುದುಕಿ ಪದಗಳ ಜೋಡಣೆ ಹೆಂಗೆ ಮಾಡ್ತಾಳೆ, ವಿಶೇಷವಾಗಿ ಬುಡ್ಬುಡ್ಕಿಯವರು ಹೇಗೆ ಮಾತಾಡ್ತಾರೆ, ಅವರು ಅಕ್ಷರಸ್ಥರಲ್ಲದೇ ಇದ್ರೂ ಎಷ್ಟು ಅದ್ಭುತವಾಗಿ ಪದ ಕಟ್ಟಿ ತೊದಲ್ದಂಗೆ ಒಂದೇ ಸಮನೆ ಬುಲೆಟ್ ರೈಲು ಹೋದಂಗೆ ಮಾತನಾಡ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಅವ್ರ ಭಾಷಣಗಳಲ್ಲಿ ಹೇಳ್ತಿರ್ತಾರಲ್ಲ, ಅದಕ್ಕೆ ತಕ್ಕಂತೆ ಈ ಅಜ್ಜಿ ಮಾತಿದ್ದಂಗಿದೆ. ದಯವಿಟ್ಟು ಈ ವಿಡಿಯೋದಲ್ಲಿ ಈ ಅಜ್ಜಿ ಹಾಡು ಕೇಳಬೇಡಿ, ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ವಿವರಣೆ ಕೊಡ್ತೀನಿ.
ಸೊಪ್ಪು ಅಣಗಿ ಕಪ್ಪು ನಿನಗೇನ್ ಬೆಪ್ಪು ಅಣಗಿ ಚಂದ್ರ ಅಂಗಡಿಗೆ ಹೋದವ್ರು ಬಂದ್ರ ನನ್ಗೆ ನರ ತಂದ್ರ ನಾ ಬರ್ದೋದಕ್ಕೇನಾರ ಅಂದ್ರ ಎಳ್ಳಾಡ್ಸದ ಹಣ ಏರುಳುದ್ ಕೋಣ ಹಣ ನಿನ್ಗೆ ಕಣ ಬರೀ ಹಣ ವಾಲ್ಕ್ ಹಾಕೋದ್ ಅಳ್ಳು ಬೇಲು ನಡದ್ ಮುಳ್ಳು ಹಣ ನೀನ್ ಆಡುದಲ್ಲ ಬರೀ ಸುಳ್ಳು ಏರಿ ಕಳಗಲ್ ಗದ್ದೆ ಮಾಡ್ಕೊಳ್ ಮೂರ್ ಮುದ್ದೆ ನಿನ್ಗೆ ಕಪ್ಪ ಈ ಪಾಟಿ ನಿದ್ದೆ ಕುಂಡ್ಲು ಸೊಪ್ಪು ಕುಣ್ಮಿಣಿ ಗದ್ದೆ ಬೆಲೆ ಗಣ್ಮಿಣಿ ರೊಟ್ಟಿನಾರು ಸುಟ್ಟೆಯ ನಿಮ್ಮ ಅಕ್ಕನಾರು ಕೊಟ್ಟೆಯ ನೋಡಿದ್ರ ಕಾಮ ಮಡ್ದಿ ಮೇಲೆ ಪ್ರೇಮ ನಮ್ಮ ಅತ್ತ ಬರೀ ನಾಮ ಯಾವರಮ್ಮ ಮುದುಕಿ ಕ್ಯಾತ್ನಗೆರೆ ಕನವ ಎಲ್ಲಿಗೋದಯಮ್ಮ ದೇವ್ರು ಬೈತೀನಿ ಕಣಪ್ಪ ಹಣ್ಣು ಕಾಯಲ್ಲಮ್ಮ ಮುಂದೆ ಹೋದ ಕಣಪ್ಪ ನಂಜು ಕೊಡಲೆಂದೆಣ್ಣೈತೆ ತರ್ಬೇಕಂತ ಇಷ್ಟೈತೆ 70 ರೂಪಾಯಿ ಸಾಲೈತೆ ನಮ್ಮ ಅಪ್ಪನ ಕತೆ ಕೊಡಲ್ ಮುಖ ಸಾಲ ಹೊಡಿಯವೆತ್ತು ಸಡ್ಡ ಬುಡ್ಡ ಕೋರಿ ಕೋರಿ ಕರ್ಕ ಪೇರಿ ನಟ್ರ ಮನೆ ಹುಡುಗ ದೊಣ್ಣೆ ತಕ ಮಾಡುಗ ಗೆಜ್ಜೆ ಕರೆದ ಒತ್ತುಂಟು ನಾಳೆ ಕರೆದ ಬಿದ್ದಾಯ್ತು ಮಾರದ ಮ್ಯಾಗಳ ಕಾಗೆ ಮಾಳು ತಲೆಯಾಗೆ ಕೆರೆ ಒಳಗು ಕೊಕ್ರೆ ಕೊಕ್ರೆ ಕಲಿ ಮಕ್ರೆ ಏರಿ ಕಳಗಲು ಬಾಳೆ ನಿನ್ ಮಗಳು ಬುದ್ಧಿ ಹೇಳು.
ಕೇಳಿದ್ರಲ್ಲ ಈ ಅಜ್ಜಿ ಹಾಡು ಎಷ್ಟು ಚೆನ್ನಾಗಿದೆ ಅಂತ. ಸಾಮಾನ್ಯವಾಗಿ ನಾವು ಹಳೆ ಕಾಲದಲ್ಲಿ ನಮ್ಮ ಅಜ್ಜಿ ತಾತಂದಿರ ಜೊತೆ ಮಾತನಾಡಬೇಕಾದ್ರೆ ಅವ್ರುಗಳ ಮಾತೇ ಹಾಡು ಹೇಳ್ದಂಗೆ ಇರ್ತಿತ್ತು. ಇಲ್ಲಿ ಪದ ಕಟ್ಟಿ ಹಾಡು ಹೇಳ್ತಾ ಇರೋದು. ಸಾಮಾನ್ಯವಾಗಿ ನಮ್ಮ ಅಜ್ಜಿ ತಾತಂದಿರ ಹತ್ರ ನಾವೇನಾದ್ರು ಮಾತಾಡಬೇಕಾದ್ರೆ ಅಥವಾ ಕತೆ ಕೇಳಬೇಕಾದ್ರೆ ಅಥವಾ ಅವ್ರು ಯಾರಿಗಾದ್ರೂ ಬೈಬೇಕಾದ್ರೆ ಜಗಳ ಆಡಬೇಕಾದ್ರೆ ಅವ್ರ ಮಾತು ಎಷ್ಟು ಚೆನ್ನಾಗಿ ಪೋಣಿಸ್ತಿತ್ತು ಅಂದರೆ 100ಕ್ಕೆ 100% ಸಂಪೂರ್ಣವಾಗಿ ಶುದ್ಧವಾದ ಕನ್ನಡ ಆಡು ಭಾಷೆಯ ಸ್ಥಳೀಯ ಕನ್ನಡದ ಪದಗಳನ್ನ ಗ್ರಾಮ್ಯ ರೀತಿಯಲ್ಲಿ ಬಳಸ್ತಿದ್ರು. ಅದು ಬೈತಾ ಇದ್ರೂ ಕೂಡ ಕೇಳಿಸ್ಕೊಳ್ಳೋನು ಕೂಡ ತಾಳ್ಮೆಯಿಂದ ಕೇಳಿಸ್ಕೊಂಡು ಆಮೇಲೆ ಉತ್ತರ ಕೊಡ್ತಿದ್ದ. ನಮ್ಮ ಥರ ಈಗ ಇಂಗ್ಲೀಷ್ನಲ್ಲಿ ಅರ್ಧಂಬರ್ಧ ಬೈದಿರ್ತೀವಿ, ಎಷ್ಟೋ ಸತಿ ಬೈದೋನ್ಗೂ ಅದ್ರ ಅರ್ಥ ಗೊತ್ತಿರೋದಿಲ್ಲ, ಬೈಸ್ಕೊಂಡವನಿಗೂ ಅದರ ಅರ್ಥ ಗೊತ್ತಾಗೋದಿಲ್ಲ. ಅಂಥ ಪರಿಸ್ಥಿತಿನ ನಾವಿದ್ದೀವಿ. ಆದರೆ ನಮ್ಮ ಅಜ್ಜಿದಿರು, ನಮ್ಮ ತಾತಿರು ಅಥವಾ ನಮ್ಮ ಹಿರೀಕರು ಬೈತಿದ್ದಂಥದ್ದು ಎಷ್ಟು ಚೆನ್ನಾಗಿತ್ತು ಅಂದರೆ ಗ್ರಾಮೀಣ ಸೊಗಡಿನಲ್ಲಿ ಗ್ರಾಮ್ಯ ನೆಲೆಗಟ್ಟಿನಲ್ಲಿ ಬೈತಾಯಿದ್ರು. ಆ ಬೈಗಳಕ್ಕೆ ಎಷ್ಟು ಅರ್ಥ ಇರ್ತಿತ್ತು ಅಂತಂದರೆ ಅವ್ರು ಬೈಯೋ ಮಾತಿನಲ್ಲೇ ನಮಗೆ ಆ ಬೈಗಳ ಯಾವ ಥರ ಅಂತ ಕಣ್ಣು ಕಟ್ಬಿಡ್ತಿತ್ತು. ಉದಾಹರಣೆಗೆ ನಿಂಗೆ ಗೆಡ್ಡೆ ಕಟ್ಟ ಅಂತ ಬೈತಿದ್ರು ಅಂದರೆ ನಮಗೆ ಕ್ಯಾನ್ಸರ್ ಬಂದು ಗೆಡ್ಡೆ ಕಟ್ಕೊಳ್ಳುತ್ತವಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಬೈಗಳ. ಅದು ಕ್ಯಾನ್ಸರ್ ಅನ್ನೋದು ಒಂದು 40-50 ವರ್ಷದಿಂದ ಈಚೆಗೆ ಹೆಚ್ಚಾಗಿ ನಮಗೆ ತಿಳಿದು ಬರ್ತಾ ಇದೆ ಬಿಟ್ಟರೆ, ಆದರೆ ಇದು ಸಾವಿರಾರು ವರ್ಷಗಳಿಂದಲೂ ಗೆಡ್ಡೆ ಕಟ್ಟ ಅಂತ ಬೈಗಳಗಳು ಬರ್ತಾನೆ ಇರುತ್ತವೆ. ನಿಮಗೆ ಹೆಚ್ಚು ಕಡೆ 90s kid ಅಂತ ನಾವೇನು ಹೇಳ್ತೀವಲ್ಲ ಅಂಥವ್ರಿಗೆ ಕೊನೆಯದಾಗಿ ನಮ್ಮ ಹಿರೀಕರು ಬೈತಿದ್ದಂಥ ಬೋಗಳಗಳು ಅವ್ರ ಮಾತುಗಳು, ಅವ್ರ ಪದ ಕಟ್ಟೋ ರೀತಿ ನೀತಿಗಳು ನಾವು ಬೇಸಿಗೆ ರಜೆಗಳಲ್ಲಿ ಅಥವಾ ಬೇರೆ ಬಿಡುವಿನ ಸಮಯದಲ್ಲಿ ನಮ್ಮ ನೆಂಟರ ಮನೆಗಳಿಗೆ, ಅಜ್ಜಿ ತಾತಿರ ಮನೆಗಳಿಗೆ ಅಥವಾ ಹಿರಿಯರ ಮನೆಗಳಿಗೆ ಹೋದರೆ ಅವ್ರ ಕತೆ ಹೇಳಬೇಕಾದ್ರೆ, ಹಾಡು ಹೇಳಬೇಕಾದ್ರೆ, ಸೋಬಾನೆ ಪದ ಹಾಡಬೇಕಾದ್ರೆ, ಬೇರೆ ಇನ್ನೇನಾದ್ರೂ ಒಂದು ಸಮಯಗಳಲ್ಲಿ ಈಗ ಯಾರಾದರೂ ಸತ್ತೋದ್ರೂ ಕೂಡ ಅವರನ್ನು ಹಾಡಿ ಹೊಗಳಿ ಬಡ್ಕೊತಿದ್ರು. ಅಂಥ ಸಮಯದಲ್ಲೂ ಕೂಡ ಅವ್ರ ಪದಗಳ ಜೋಡಣೆ ಎಷ್ಟು ಸರಳವಾಗಿರ್ತಿತ್ತು ಅಂತಂದರೆ, ಅವ್ರ ಮಾತುಗಳನ್ನ ಕೇಳ್ತಾ ಇದ್ದರೆ ಅವರು ಬಳಸುವಂಥ ಪದಗಳು, ವ್ಯಾಕರಣಗಳು ನಮಗೆ ಶಾಲೆಯಲ್ಲಿ ಇವತ್ತಿಗೂ ಕೂಡ ಕನ್ನಡದಲ್ಲಿ ನಾವು ಸ್ನಾತಕೋತ್ತರ ಪದವಿ PhD ಮಾಡಿದ್ರೂ ಕೆಲವು ಗ್ರಾಂಥಿಕ ರೂಪಗಳು ನಮಗೆ ಅರ್ಥ ಆಗೋದಿಲ್ಲ. ಹೇಗೆ ಅಂದರೆ ಅನುಕರಣೆ, ದ್ವಿರುಕ್ತಿ ಇಂಥವಕ್ಕೆ ನಾವು ಪರೀಕ್ಷೆ ಉದ್ದೇಶದಿಂದ ಒಂದಷ್ಟು ಓದ್ಕೊಂಡು ಪರೀಕ್ಷೆ ಆದಮೇಲೆ ಮರ್ತು ಬಿಟ್ಟಿರ್ತೀವಿ. ಆದರೆ ಅವ್ರ ಮಾತುಗಳಲ್ಲಿ ಎಷ್ಟು ಸರಳವಾಗಿ ಬಳಸ್ತಿದ್ರು ಅದನ್ನ ಅಂತಂದರೆ, ಜೋಡಿ ನುಡಿಗಳು, ಗಾದೆ ಮಾತುಗಳು, ತಿರ್ಗಾ ಒಗಟೊಗಟಾಗಿ ಮಾತಾಡೋದು, ಅದನ್ನು ಅರ್ಥ ಮಾಡ್ಕೊಳ್ಳೋದು ಇನ್ನೆಂಥ ದೊಡ್ಡ ಪಂಡಿತ ಆಗಿತ್ತು ಅಂತಂದರೆ, ನಾವು ಇಂಡೈರೆಕ್ಟಾಗಿ ಯಾರನ್ನೋ ಅಡ್ರೆಸ್ ಮಾಡಿ ಬೈದ್ರೂ ಕೂಡ ಇದು ಬೈತಾ ಇರೋದು ನನಗೆ ಅಂತಂದ್ಬಿಟ್ಟು ಅವನು ಅದಕ್ಕಿಂತ ಅವ್ರ ಅಪ್ಪನಂಗೆ ಇಂಡೈರೆಕ್ಟಾಗಿ ತಿರ್ಗಿಸಿ ವಾಪಸ್ ಬೈತಿದ್ದ. ಅದಕ್ಕೆ ಅಲ್ವ ಕೃಷ್ಣೇಗೌಡರು ಹೇಳೋದು, ಅತ್ತೆ ಇದ್ದವಳು ಕೊತ್ತಿ ಮರಿನ ಕೈ ತೋರಿಸ್ಕೊಂಡು ಬೈತಾ ಇರ್ತಾಳೆ, ಸೊಸೆ ಇದ್ದವಳು ನಾಯಿ ಮರಿನ ಕೈ ತೋರಿಸ್ಕೊಂಡು ಬೈತಾ ಇರ್ತಾಳೆ. ಇಬ್ರಿಗೂ ಗೊತ್ತು ಇವಳು ನನಗೆ ಬೈತಿರೋದು, ಅವಳು ನನಗೆ ಬೈತಿರೋದು ಅಂತ ಅಂದ್ಬಿಟ್ಟು. ಆದರೆ ಒಂದು ಭಾಷೆ, ನಮ್ಮದೇ ಭಾಷೆನಲ್ಲಿ ನಾವು ಮಾತನಾಡಬೇಕಾದ್ರೆ ಇವೆಲ್ಲ ಆಗುತ್ತೆ. ಆದರೆ ನಮ್ದಲ್ಲದೇ ಇರೋ ಭಾಷೆನ ನಾವು ವ್ಯಾವಹಾರಿಕವಾಗಿ ಬಳಸ್ಕೊಬೇಕು. ಈಗ ಅನ್ನದ ಭಾಷೆ ಇವತ್ತಿನ ದಿವಸದಲ್ಲಿ ಇಂಗ್ಲೀಷು. ಹಳೆ ಕಾಲದ ಜನಗಳಿಗೆ ಆಧ್ಯಾತ್ಮದ ಅಭ್ಯಾಸ ಜಾಸ್ತಿ ಒಲವಿದ್ದಿದ್ದರಿಂದ ಸಂಸ್ಕೃತನ ಬಳಸ್ಕೊತಿದ್ರು. ಅದಕ್ಕಿಂತ ಮುಂಚೆ ಜನ ಆಡಳಿತದಲ್ಲಿ ಮತ್ತು ಸ್ಥಳೀಯವಾಗಿ ಪಾಳಿ ಭಾಷೆ, ಮತ್ತು ಮೊಘಲರು ಬಂದಾಗ ಅರೇಬಿಕ್ಕು, ಪರ್ಷಿಯನ್ನು ಇಂಥ ಭಾಷೆಗಳು ನಮ್ಮ ದೇಶದಲ್ಲಿ, ರಾಜ್ಯಗಳಲ್ಲಿ ಸ್ಥಳೀಯವಾಗಿ ಪ್ರಭಾವ ಬೀರ್ತು. ಆದರೆ ಯಾವುದೇ ಕಾರಣಕ್ಕೂ ನಾವು ಕನ್ನಡಿಗರು ನಮ್ಮ ಭಾಷೆನ ಅಷ್ಟಾಗಿ ಇಷ್ಟು ದಿವ್ಸ ಗಂಟ ಬಿಟ್ಕೊಟ್ಟಿರಲಿಲ್ಲ. ಈಗಲೂ ಏನು ಬಿಟ್ಕೊಡ್ತಾ ಇಲ್ಲ. ಆದರೆ ಎಲ್ಲೋ ಒಂದು ಕಡೆ ಅಂಜಿಕೆ, ಅಳುಕು ಯಾವ ಥರ ಆಗುತ್ತೆ ಅಂತಂದರೆ, ನಾವು ಬರೀ ಅನ್ನದ ದಾರಿ ಹುಡಿಕೊಳ್ಳೋದಕ್ಕೋಸ್ಕರ ಇಂಗ್ಲೀಷ್ನೇ ಒಂದು ಮುನ್ನೆಲೆ ಭಾಷೆಯಾಗಿ ಬಳಸ್ಕೊತಾ ಇದ್ದೀವಿ. ನೀವು ಮಾಡೋ ಕೆಲಸದಲ್ಲಿ ಓದೋದಕ್ಕೆ ಇಂಗ್ಲೀಷ್ನ ಕಲಿತ್ರೆ ಸಮಸ್ಯೆ ಇಲ್ಲ. ಆದರೆ ಕನ್ನಡದವ್ರು ಕನ್ನಡದವ್ರ ಹತ್ರ ವ್ಯವಹರಿಸ್ಕೊಳ್ಬೇಕಾದ್ರೂ ಕೂಡ ಇಂಗ್ಲೀಷ್ನೇ ನಾವು ಹೆಚ್ಚಾಗಿ ಬಳಸ್ಕೊತಾ ಹೋಗ್ತೀವಲ್ಲ. ಮತ್ತು ನಾವು ಬಳಸುವಂಥ ಗಾದೆಗಳು, ಕೆಲವು ಆಲೋಚನೆಗಳು ಇವೆಲ್ಲ ಇಂಗ್ಲೀಷ್ ಪ್ರಭಾವದಿಂದಲೇ ಬರ್ತಾ ಇದ್ದಾವೆ. ನೀವು ಮಾತನಾಡಬೇಕಾದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಮಧ್ಯ ಮಧ್ಯೆ ಕೆಲವು ಇಂಗ್ಲೀಷ್ ಪದಗಳು ಬತ್ತು ಅಂದರೆ ಸಮಸ್ಯೆ ಇಲ್ಲ. ಆದರೆ ನೀವು ಯಾವ್ದಾರು ಒಂದು ವೇದಿಕೆಯಲ್ಲಿ ಮಾತನಾಡಬೇಕಾದ್ರೂ ಪೂರ್ಣ ಪ್ರಮಾಣದಲ್ಲಿ ಇಂಗ್ಲೀಷ್ನ ಮಾತಾಡ್ತೀರಿ. ಅದೇ ಕನ್ನಡಕ್ಕೆ ಸಂಬಂಧಪಟ್ಟಂಥ ಒಂದು ವೇದಿಕೆಯಲ್ಲಿ ಮಾತನಾಡಬೇಕಾದ್ರೆ ಕನ್ನಡದ ಜೊತೆಗೆ ಇಂಗ್ಲೀಷ್ ಮಿಕ್ಸ್ ಆಗುತ್ತೆ. ಆಗ ನಿಮ್ಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಅದೇ ಇಂಗ್ಲೀಷ್ನಲ್ಲಿ ಭಾಷಣ ಮಾಡಬೇಕು ಅಂತಂದರೆ 100ಕ್ಕೆ 100% ಇಂಗ್ಲೀಷ್ನೇ ಬಳಸೋದಕ್ಕೆ ಪ್ರಯತ್ನ ಪಡ್ತೀರಿ.
ಯಾವತ್ತೇ ಆದ್ರೂ ಒಂದು ಗಾಡಿ ಓಡಿಸ್ಬೇಕಾದ್ರೂ ನಾವು ಎಷ್ಟೇ ಅನುಭವ ಇದ್ರೂ ಬೇರೆಯವ್ರದ್ದು ಯಾವ್ದಾರ ಒಂದು ಕಾರನ್ನೋ ಸ್ಕೂಟ್ರನ್ನೋ ಇಸ್ಕೊಂತು ಅಂತಂದರೆ ನಾವು ತಡಬಡಾಯಿಸ್ತೀವಿ. ಕೇಳಿದ್ರೆ, ಏ ನನ್ನ ಗಾಡಿ ಈ ಥರ ಇಲ್ಲ, ನನ್ನ ಗಾಡಿ ಹಂಗಿದೆ, ನಿನ್ನ ಗಾಡಿ ಓಡಿಸೋ ಸ್ವಲ್ಪ ಕಷ್ಟ ಅಂತ ಹೇಳ್ತೀವಿ. ನಮ್ಮ ಗಾಡಿ ಎಷ್ಟೇ ಕಳಪೆ ಆಗಿದ್ರೂ, ಬೇರೆಯವ್ರ ಗಾಡಿ ಎಷ್ಟೇ ಉತ್ಕೃಷ್ಟವಾಗಿದ್ರೂ ಕೂಡ ನಾವು ಅದ್ರ ಮೇಲೆ ದೂಷಣೆ ಮಾಡ್ತೀವಿ. ಯಾಕೆ ಅಂದರೆ ನಾವು ಅದಕ್ಕೆ ಅಡ್ಜಸ್ಟ್ ಆಗಿರೋದಿಲ್ಲ, ಅಂದರೆ ಹೊಂದ್ಕೊಂಡಿರೋದಿಲ್ಲ. ಅದೇ ಥರನೇ ನಾವು ಈ ಮಣ್ಣಿನಲ್ಲಿ ಹುಟ್ಟಿದ್ದೀವಿ ಅಂತಂದರೆ, ನಮ್ಮ ತಂದೆ ತಾಯಿಂದಿರು ಕನ್ನಡದವರು, ನಾವು ಕರ್ನಾಟಕದಲ್ಲಿ ಹುಟ್ಟಿದ್ದೀವಿ ಅಂದರೆ ಅದು ನಮಗೆ ದೈವಿಕವಾಗಿ ರಕ್ತಗತವಾಗಿ ಈ ಸೊಗಡಿಗೆ ನಾವು ಹೊಂದ್ಕೊಂಬಿಟ್ಟಿರ್ತೀವಿ. ಅದನ್ನು ಬಿಟ್ಬಿಟ್ಟು ನಾವು ಯಾವುದೇ ಭಾಷೆನ ಮಾತನಾಡೋದನ್ನು ಕೂಡ ಅದು ತೀರಾ ನಾಟಕೀಯವಾಗಿ ಒಂಥರ ಬೂಟಾಟಿಕೆಯಾಗಿ ಕಾಣುತ್ತೆ ಹೊರತು ಅದು ಮನಸ್ಫೂರ್ತಿಯಾಗಿ ಮಾತನಾಡ್ತಿದ್ದಾರೆ ಅಂತ ಗೊತ್ತಾಗೋದಿಲ್ಲ. ಈಗ ನೀವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇಂಗ್ಲೀಷ್ನಲ್ಲಿ ಪ್ರಾರ್ಥನೆ ಮಾಡಿಬಿಟ್ಟು ನಿಮ್ಮ ಮನ್ಸಿಗೆ ನೆಮ್ಮದಿ ಸಿಗುತ್ತಾ? ಪ್ರಯತ್ನ ಪಟ್ಟು ನೋಡಿ. ಅದೇ ಕನ್ನಡದಲ್ಲಿ ಹೋಗ್ಬಿಟ್ಟು ದೇವ್ರ ಹತ್ರ ನೀವು ಮನ್ಸು ಬಿಚ್ಚಿ, ಅಂದರೆ ದೇವರು ಬೈದಂಗೆ ಮಾತನಾಡಿದ್ರು ಕೂಡ ನಿಮ್ಗೇನೋ ಒಂದು ನೆಮ್ಮದಿ, ಅಪ್ಪ ದೇವ್ರಿಗೆ ಹೆಂಗೋ ಹೇಳ್ಕೊಂಬಿಟ್ಟು ನನ್ನ ಸಮಸ್ಯೆನ ಹೇಳ್ಕೊಂಡಿದ್ದೀನಪ್ಪ, ದೇವ್ರು ಭಗವಂತ ಬಗೆಹರಿಸ್ತಾನೆ ಅನ್ನೋ ನಂಬಿಕೆಯಲ್ಲಿ ನೀವು ದೇವಸ್ಥಾನದಿಂದ ಹೊರಗಡೆ ಬರ್ತೀರಿ. ಅದೇ ಹೋಗ್ಬಿಟ್ಟು ಇಂಗ್ಲೀಷ್ನಲ್ಲಿ ನಿಮ್ಗೆ ಏನೇನು ಹೇಳಬೇಕು ಅಂದ್ಕೊತೀರ ಅದೆಲ್ಲನೂ ಭಾಷಣ ಮಾಡ್ದಂಗೆ ಗ್ರಾಮ್ಯಾಟಿಕಲಿ ಯಾವುದೇ ಒಂದು ತಪ್ಪಿಲ್ದಂಗೆ ಇಂಗ್ಲೀಷ್ನಲ್ಲೇ ಹೇಳ್ಬಿಡಿ, ಅದು ನಿಮ್ಗೆ ಸಮಸ್ಯೆ ಬಗೆಹರಿತಾ ಅಥವಾ ನೆಮ್ಮದಿ ಸಿಗುತ್ತಾ? ಒಂದು ಸತಿ ಪ್ರಯೋಗ ಮಾಡಿ ನೋಡಿ. ದೇವ್ರಿಗೆಲ್ಲ ಭಾಷೆ ಅರ್ಥ ಆಗ್ಬೋದು, ಆದರೆ ನೀವು ನಿಮ್ಮ ಭಾಷೆಯಲ್ಲಿ ದೇವ್ರ ಮುಂದೆ ನಿಮ್ಮ ಸಮಸ್ಯೆ ಬಗೆಹರಿಸು ಭಗವಂತ ಅಂತ ಕೇಳ್ಕೊಳ್ಳೋದಕ್ಕೂ ಇಂಗ್ಲೀಷ್ನಲ್ಲಿ ಕೇಳ್ಕೊಳ್ಳೋದಕ್ಕೂ ಭಾರಿ ವ್ಯತ್ಯಾಸ ಇರುತ್ತೆ. ಎಷ್ಟೋ ಸತಿ ನಿಮಗೆ ಅನುಭವ ಆಗಿರಬೇಕು, ನಮಗೆ ನೋವಾದಾಗ, ಬೇಜಾರಾದಾಗ, ದುಃಖ ಆದಾಗ, ಸಂತೋಷ ಆದಾಗ, ಆನಂದ ಆದಾಗ ಅದನ್ನೆಲ್ಲ ವ್ಯಕ್ತಪಡಿಸೋದು ನಮ್ಮ ಮಾತೃಭಾಷೆಯಲ್ಲೇ. ನಾವು ನಮ್ಮ ಊರು, ನಮ್ಮ ದೇಶನ ಬಿಟ್ಟು ಬೇರೆ ದೇಶಕ್ಕೆ ಸಾಗರದ ಉತ್ತರವಾಗಿ ಹೋದಾಗ ನಮ್ಗೆ ಅನ್ಸೋದು, ನಮಗೆ ನೆನಪಾಗೋದು ನಮ್ಮ ಭಾಷೆನೇ. ನಾವು ಸಾವಿರ ಊರುಗಳನ್ನ ಸುತ್ಕೊಂಬರಲಿ, ಕೊನೆಗೆ ನಮ್ಮೂರೇ ನಮಗೆ ಮೇಲು ಅಂತ ನಾವು ತಿಳ್ಕೊಂಡಿದ್ದೀವಲ್ಲ, ಅದೇ ಥರನೇ ಸಾವಿರ ಭಾಷೆಗಳು ಕಲ್ತ್ರೂ ನಮ್ಗೆ ಅನ್ನದ ಭಾಷೆ ಎಷ್ಟೇ ಆದ್ರೂ ನಮಗೆ ಅಜೀರ್ಣ ಆಗುವಷ್ಟು ಸಂಪಾದನೆ ಆದಮೇಲೆ ನನ್ಗೆ ಯಾಕೋ ಏನೋ ಕಳ್ಕೊತಾ ಇದ್ದೀನಿ, ನನಗೇನೋ ಒಂದು ಇಲ್ಲ ಅಂತ ಅನ್ಸ್ದಾಗ ನಾವೇನು ಮಾಡ್ತೀವಿ, ಏ ತಡಿಯಪ್ಪ ನಮ್ಮ ಊರ ಕಡೆ ಹೋಗಿ ಬರೋಣ ಅಂತ ಹೋಗ್ತೀವಿ. ಊರ ಕಡೆ ಹೋಗಿದ ತಕ್ಷಣ, ಊರು ನೋಡಿದ ತಕ್ಷಣ ನಿಮಗೇನೋ ಸಂತೋಷ ಆಗ್ಬಿಡೋದಿಲ್ಲ. ಆ ಊರಿಗೆ ಹೋದರೆ ನಿನ್ನ ಅಣ್ಣ ತಮ್ಮಂದಿರು, ನಿನ್ನ ಹಿರಿಯರು, ಈ ಥರ ನಮ್ಮ ನಮ್ಮ ಹಿರೀಕರು ಪೂರ್ವಿಕರು ಬಾಳಿ ಬದುಕಿ ಹೋದಂಥ ಊರು ಕೇರಿ, ಅಲ್ಲಿ ಹೊಲ ಗದ್ದೆ ಕೆರೆ ಕಟ್ಟೆ ಇವನ್ನೆಲ್ಲ ನೋಡಿದಾಗ ನಮಗೆ ಸಂತೋಷ ಆಗುತ್ತೆ. ಅದು ಪ್ರಾಕೃತಿಕವಾಗಿ ತನ್ನತನವನ್ನು ಉಳಿಸ್ಕೊಂಡಿರುತ್ತಲ್ಲ. ಯಾವತ್ತೇ ಆದ್ರೂ ಅನಾಥವಾದಂಥ ವ್ಯಕ್ತಿ ಅಥವಾ ಅನಾಥವಾದಂಥ ಒಂದು ಪ್ರಾಣಿ ಪಕ್ಷಿ ಮರಳಿ ಗೂಡಿಗೆ ಮರಳಿ ಮಣ್ಣಿಗೆ ಅನ್ನುವಂತೆ ಹೋದ್ಮೇಲೇ ನಮಗೆ ಅದ್ರ ಬೆಲೆ ಗೊತ್ತಾಗೋದು, ನಮ್ಗೆ ಅದು ನೋಡಿದಾಗ ಸಂತೋಷ ಆಗೋದು.
ಯಾಕೆ ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಕನ್ನಡ ಭಾಷೆಗೆ ಸಂಬಂಧಪಟ್ಟಂಗೆ ನಮ್ಮ ಭಾಷೆ ಇದು, ನಮ್ಮ ತನ ನಾವು ಬಿಡಬಾರ್ದು ಅನ್ನೋದಕ್ಕೆ ಒಂದು ಸಣ್ಣ ಹಬ್ಬ ಇರಲಿ, ಒಂದು ಆಚರಣೆ ಇರಲಿ, ಯಾವುದೋ ಒಂದು ಸಣ್ಣದು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಒಂದು ವೀಡಿಯೋನೋ ಅಥವಾ ಏನೋ ಒಂದು ತುಣುಕು ಸಿಕ್ಕಿದ್ರೆ ಅದ್ರ ಬಗ್ಗೆ ನಾವು ನಮ್ಮ ತನ ಏನಿದೆ ಅನ್ನೋದನ್ನ ಹುಡುಕಿ ಅದಕ್ಕೆ ಸಂಬಂಧಪಟ್ಟಂಗೆ ವಿವರಣೆ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತಂದರೆ ನನಗೆ ಮಾಡೋದಕ್ಕೆ ಕೆಲಸ ಇಲ್ಲ ಅಂತಂತಲ್ಲ, ಎಲ್ಲೋ ಒಂದು ಥರದಲ್ಲಿ ನಾವು ನಮ್ಮ ತನ ಕಳ್ಕೊತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ತನ ಕಳ್ಕೊಳ್ಳೋದ್ರ ಜೊತೆಗೆ ನಮ್ಮ ನೆಮ್ಮದಿ ಹಾಳು ಮಾಡ್ಕೊತಾ ಇದ್ದೀವಲ್ಲ. ಈಗ ಒಂದು ಹೊಸ ಬಟ್ಟೆ ನಾವು ಜೀನ್ಸ್ ಪ್ಯಾಂಟು ಇನ್ನೊಂದು ಏನೋ ಒಂದನ್ನು ಹಾಕೊಂಬಿಟ್ವಿ ಅಂತ ಅನಿಸುತ್ತೆ. ಉಡುಗೆ ತೊಡುಗೆ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋದು ತಪ್ಪು ಅಂತ ನಾನು ಒಪ್ಕೊತೀನಿ. ಆದರೆ ನಮ್ಗೆ ಅದರಿಂದ ಸಂತೋಷ ಆಗುತ್ತೆ ಹೊರತು ಆನಂದ ಆಗಲ್ಲ. ಆನಂದ ಯಾವಾಗ ಆಗುತ್ತೆ? ಅಪರೂಪಕ್ಕೆ ದೇವಸ್ಥಾನಕ್ಕೋ ಇಲ್ಲ ವಿಶೇಷವಾಗಿ ನಮ್ಮ ಪ್ರೀತಿ ಪಾತ್ರರ ಮದುವೆ ಮುಂಜಿ ಕಾರ್ಯಗಳಿದ್ದಂಥ ಸಮಯದಲ್ಲಿ ನಾವು ಪಂಚೆ ಉಟ್ಕೊಳ್ಳಿ, ಅಥವಾ ತಲೆ ಒಂದು ರುಮಾಲ್ ಪೇಟ ಕಟ್ಕೊಳ್ಳಿ, ಇಲ್ಲ ಹೆಗಲ ಮೇಲೆ ಒಂದು ಚೌಕ ಹಾಕ್ಕೊಂಡು ಟವಲ್ ಹಾಕ್ಕೊಂಡು ನಾವು ಓಡಾಡ್ತಾ ಇದ್ದರೆ ಏನೋ ಒಂಥರ ನಾನು ಈ ಊರಿಗೊಂಥರ ಯಜಮಾನ ಇದ್ದಂಗೆ ಕಣೋ, ನನ್ನ ರಾಜ ಇರಬೇಕು ಅನ್ನೋ ಒಂದು ಫೀಲ್ ನಮಗೆ ಒಳಗಿಂದ ಬರುತ್ತಲ್ಲ, ಆಗ ಆನಂದ ಆಗುತ್ತೆ. ಸಂತೋಷ ಕ್ಷಣಿಕ, ಆನಂದ ಶಾಶ್ವತ. ಗೆಳೆಯರೆ, ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಮಧ್ಯಾಹ್ನ ಊಟದ ಸಮಯದಲ್ಲಿ ನಮ್ಮ ಸ್ನೇಹಿತ ಒಂದು ಫೋಟೋ ಹಾಕ್ದ. ಅಂದರೆ ಒಂದು ಫೋಟೋ ತಕ್ಕೊಂಡ. ಆ ಫೋಟೋ ಇವಾಗೇನು ನೀವು ನೋಡ್ತಾ ಇದ್ದೀರಲ್ಲ, ಅದು ನಮ್ಮ ಪಕ್ಕದ ಕಂಪ್ನಿ ಉದ್ಯೋಗಿ ಅವರು ಧರಿಸ್ಕೊಂಡಿದ್ದಂಥ ಅಂಗಿ ಮೇಲೆ ಈ ಥರ ಇತ್ತು. ಅಳಿಯದಿ ಕನ್ನಡಂ, ಅಳುಕದಿ ಕನ್ನಡಂ, ಉಳಿವುದೀ ಕನ್ನಡಂ ಅಂತಂದ್ಬಿಟ್ಟು ಕೆಲವು ಪದಗಳನ್ನ ಅದ್ರ ಮೇಲೆ ಮುದ್ರಣ ಮಾಡಿದ್ದು ಶರ್ಟನ್ನು ಧರಿಸ್ಕೊಂಡು ಹೋಗಿದ್ರು. ನಾನು ಅದನ್ನು ಓದ್ತಾ ನಿಂತಿದ್ದನ್ನು ನನ್ನ ಸ್ನೇಹಿತ ಭರತ್ ಅನ್ನೋನು ಫೋಟೋ ತೆಗೆದು ನನಗೆ ಕಳಿಸ್ಕೊಟ್ಟ. ಅದು ಎಷ್ಟು ಚೆನ್ನಾಗಿ ಬಂತು ಅಂತಂದರೆ, ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇರೋದಕ್ಕೂ ಆ ಫೋಟೋ ತೆಗೆದಿದ್ದಕ್ಕೂ ಬಹುಶಃ ಭಗವಂತ ಇದನ್ನು ಏನೋ ಒಂದು ಕೆಲಸನ ಇಂಥಂಥ ಸಮಯಕ್ಕೆ ಆಗಬೇಕು ಅನ್ನೋದನ್ನ ಮುಂಚೆನೇ ನಿರೂಪಣೆ ಮಾಡಿರ್ತಾನೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಹೊಂದ್ಕೊಂಡಂಗೆ ಅನಿಸ್ತಾ ಇತ್ತು. ನಿಮ್ಗೆ ಅನುಮಾನ ಇದ್ದರೆ ಇವತ್ತಿನ ನಮ್ಮ ಏಕಮುಖ ಯೂಟ್ಯೂಬ್ ಚಾನಲ್ನ ಕಮ್ಯುನಿಟಿ ಪೋಸ್ಟ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ನೋಡಿ. ಆ ಫೋಟೋ ಮತ್ತು ಅದು ಬರಹವನ್ನು ಅಲ್ಲಿ ಬರೆದು ಹಾಕಿದ್ದೀನಿ. ಈ ಮಾತು ಯಾಕೆ ಹೇಳೋದಕ್ಕೆ ಬಂದೆ ಅಂತಂತಂದರೆ, ನಮ್ಮ ಕನ್ನಡ ಭಾಷೆನ ಉಳಿಸೋಕೆ, ಬೆಳೆಸೋಕೆ, ಅದನ್ನು ಬದುಕಿಸೋಕೆ ನಾವು ಕನ್ನಡ ಮಾತನಾಡಬೇಕು ಅನ್ನೋದಲ್ಲ. ನಮ್ಮ ಭಾಷೆ ನಾವು ಮಾತನಾಡಿದಾಗ ಒಂದು ಆನಂದ ಅನ್ನೋದು ಸಿಗುತ್ತಲ್ಲ, ಆ ಆನಂದ ಪಡ್ಕೊಳ್ಳೋದಕ್ಕೋಸ್ಕರ ನಾವು ನಮ್ಮ ಭಾಷೆ ಮಾತನಾಡಬೇಕು, ನಮ್ಮ ಭಾಷೆ ಯಾವಾಗಲೂ ಬಳಸಬೇಕು. ಇಂಗ್ಲೀಷು, ಹಿಂದಿ, ತಮಿಳು, ತೆಲುಗು, ಮಲಯಾಳಮು ಅಥವಾ ವಿದೇಶಿ ಭಾಷೆಗಳು ಯಾವುದೇ ಇರಲಿ, ನಿಮ್ಮ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಆಸಕ್ತಿ ಇತ್ತು ಅಂದರೆ ಕಲೀರಿ, ಅಲ್ಲಿ ಜ್ಞಾನವನ್ನು ಪಡ್ಕೊಳ್ಳಿ. ಅದನ್ನ ಸ್ಥಳೀಯವಾಗಿ ನಿಮ್ಮ ಜೊತೆಗಾರರ ಜೊತೆಗೆ, ನಿಮ್ಮ ಸ್ನೇಹಿತರು, ಬಂಧುಗಳು, ಹಿತೈಷಿಗಳು, ನಿಮ್ಮ ತಾಯಿ ತಂದೆಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಯಾರ್ಯಾರು ಇರ್ತಾರಲ್ಲ ಅವ್ರುಗಳ ಜೊತೆ ಕನ್ನಡದ ಹಂಚ್ಕೊಳ್ಳಿ. ಆಗ ನಾಲ್ಕು ಜನ ಹಂಚಿದ ಸಂತೋಷ ನಿಮಗೆ ಸಿಗುತ್ತೆ. ಎಲ್ಲಿಂದಲೋ ತಂದಂಥ ಒಂದು ಮಾಹಿತಿ, ಜ್ಞಾನ ಇನ್ನೊಂದು ನಾಲ್ಕು ಜನಕ್ಕೆ ಹಂಚಿದ್ದು ಸಂತೋಷ ನಿಮಗಿರುತ್ತೆ.
ಅದನ್ನೇ ನೀವು ಇಂಗ್ಲೀಷ್ನ ಯಾರಿಗಾದ್ರೂ ಹೇಳಬೇಕು ಅಂತಂದರೆ ಅದು ನಿಮಗೆ ಜ್ಞಾನ ಹಂಚಿದ ಸಂತೋಷಕ್ಕಿಂತ ಕೇವಲ ಇನ್ಫಾರ್ಮೇಷನ್, ಅಂದರೆ ಪೋಸ್ಟ್ ಮ್ಯಾನು ಹೆಂಗೆ ಲೆಟ್ರ್ ತಗೊಂಡೋಗಿ ಕೊಟ್ಟನಲ್ಲ ಅದಕ್ಕೆ ಎಷ್ಟು ಸಂತೋಷ ಸಿಗುತ್ತಲ್ಲ ಅಷ್ಟೇ ಸಿಗುತ್ತೆ ಹೊರತು ನಿಮ್ಗೆ ಆನಂದ ಅನ್ನೋದು ದೊರಕೋದಿಲ್ಲ. ಇವತ್ತಿನ ದಿವಸ ಎಷ್ಟೋ ಜನ ಚಿಕ್ಕ ವಯಸ್ಸುಗಳಿಗೇನೆ ಹಾರ್ಟ್ ಅಟ್ಯಾಕ್ ಆಗೋದು ಅಥವಾ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಜೀವನದಲ್ಲಿ ಬೇಸರ ಪಟ್ಕೊಳ್ಳೋದು, ಜಿಗುಪ್ಸೆ ಪಟ್ಕೊಳ್ಳೋದು ಕಾರಣ ಏನು ಗೊತ್ತಾ? ಅವ್ರಿಗೆ ಸಣ್ಣ ಸಣ್ಣ ಸಂತೋಷಗಳು ಸಿಗ್ತಾ ಇದ್ದಾವೆ ಹೊರತು ಶಾಶ್ವತವಾದಂಥ ಆನಂದ ಸಿಗ್ತಾ ಇಲ್ಲ. ಶಾಶ್ವತವಾದಂಥ ಆನಂದ ಯಾವಾಗ ಸಿಗುತ್ತೆ? ನಮ್ಮ ಶಾಶ್ವತವಾದ ಬಂಧು ಮಿತ್ರರುಗಳು, ನಮ್ಮತನ, ನಮ್ಮ ಊರು, ನಮ್ಮ ಭಾಷೆ, ನಮ್ಮ ಉಡುಗೆ ತೊಡುಗೆ, ನಮ್ಮ ಊಟ ಬಟ್ಟೆ, ನಮ್ಮ ಅನ್ನ ಆಹಾರಗಳು, ನಮ್ಮ ಸುತ್ತಮುತ್ತಲಿರುವಂಥ ಪರಿಸರದಲ್ಲಿರುವಂಥ ಪ್ರಾಣಿ ಪಕ್ಷಿಗಳು, ಕೆರೆ ಕಟ್ಟೆ, ಗಿಡ ಮರ, ಹೂವು ಬಳ್ಳಿ, ಹಬ್ಬ ಹರಿದಿನ, ನಮ್ಮ ಸಂಸ್ಕೃತಿ, ನಮ್ಮತನ ಅನ್ನೋದೇನಿರ್ತವಲ್ಲ, ಇವೆಲ್ಲವನ್ನು ನಾವು ನೋಡಿದಾಗಲೇ ನಮಗೆ ಸಂತೋಷ, ಅದಕ್ಕೂ ಮೀರಿ ಆನಂದ ಅನ್ನೋದು ಬರೋದು. ಅದಕ್ಕೋಸ್ಕರ ನಾನು ಪ್ರತಿ ವಿಡಿಯೋದಲ್ಲೂ ನಮ್ಮತನ, ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಆಚರಣೆ, ಸಂಸ್ಕೃತಿಗಳನ್ನ ಬಿಟ್ಕೊಡ್ಬೇಡಿ. ವಾರದಲ್ಲಿ ಎಲ್ಲ ದಿವಸ ನಿಮ್ಮ ಸಂಸ್ಥೆಗಳಲ್ಲಿ ಕೆಲಸ ಮಾಡಬೇಕಾ, ಯಾವ ರೀತಿ ಉಡುಗೆ ತೊಡುಗೆಗಳನ್ನ ಹಾಕ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೋ ಅದನ್ನು ಧರಿಸಿ, ಉಪಯೋಗಿಸಿ, ಬಳಸಿ, ತೊಂದರೆ ಇಲ್ಲ. ಯಾಕೆಂದರೆ ನಮ್ಮ ಹೊಟ್ಟೆಪಾಡು ನಡಿಬೇಕು, ಇನ್ನೊಬ್ಬರು ಕೈ ಕೆಳಗಡೆ ಕೆಲಸ ಮಾಡಬೇಕಾದ್ರೆ ಅಲ್ಲಿ ನೀತಿ ನಿರೂಪಣೆಗಳನ್ನ ನಾವು ಫಾಲೋ ಮಾಡಲೇಬೇಕಾಗತ್ತೆ. ಆದರೆ ನಾವು ನಮ್ಮ ಮನೆಯಲ್ಲಿರಬೇಕಾದ್ರೆ, ನಾವು ನಂಬಿರುವಂಥ ದೇವರ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ, ನಮ್ಮ ಸ್ನೇಹಿತರು, ನಮ್ಮ ಬಂಧುಗಳು, ನಮ್ಮ ಹಿತೈಷಿಗಳು, ನಮ್ಮ ಗುರು ಹಿರಿಯರನ್ನ ನಾವು ಭೇಟಿ ಮಾಡಲಿಕ್ಕೆ ಹೋಗಬೇಕಾದ್ರೆ ನಮ್ಮ ಒಂದು ಹಿರಿಯರು ಮಾಡಿಕೊಟ್ಟಂಥ ಉಡುಗೆ ತೊಡುಗೆಗಳು, ಊಟ ಉಪಚಾರಗಳೇನಿರ್ತವಲ್ಲ ಅವನ್ನ ಯಾಕೆ ಬಳಸಬಾರ್ದು? ಹಾಗಂದ್ಬಿಟ್ಟು ವಿದೇಶಿ ಆಹಾರನ ನಾವು ತಿನ್ನೋದು ಉಣ್ಣೋದು ಬೇಡವಾ? ತಿನ್ನಿ, ಉಣ್ಣಿ. ಯಾಕೆಂದರೆ ನಮ್ಮ ಹಿರಿಯರೇ ಹೇಳಿದ್ದಾರೆ, ದೇಶ ಸುತ್ತು ಕೋಶ ಓದು ಅಂತಂದ್ಬಿಟ್ಟು. ದೇಶ ಸುತ್ತೋದು ಅಂದರೆ ಹೋಗಿ ಸುತ್ಕೊಂಬಂದ್ಬಿಡೋದಲ್ಲ, ಹೋಗು ಅಲ್ಲಿ ಊಟ, ಬಟ್ಟೆ, ಉಡುಗೆ ತೊಡುಗೆಗಳನ್ನ ಉಣ್ಣು, ತಿನ್ನು, ಧರಿಸು, ಅವುಗಳನ್ನ ಗೌರವಿಸು, ಪ್ರೀತಿಸು. ಆದರೆ ನಮ್ಮತನ ಎಲ್ಲೂ ಬಿಟ್ಕೊಡೋದಕ್ಕೆ ಹೋಗಬೇಡ. ಸಂಪೂರ್ಣವಾಗಿ ನೀನು ಮತಾಂತರ ಆದಂಗೆ ಬದಲಾಗಕ್ಕೆ ಹೋಗಬೇಡ. ಎಲ್ಲೇ ಹೋಗು, ನೀನು ನೀನಾಗಿರು. ನಮ್ಮ ಕುವೆಂಪು ಅವ್ರು ಹೇಳ್ತಾರಲ್ಲ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಅಂದರೆ ಕನ್ನಡಿಗರಾಗಿ ನಾವು ಹುಟ್ಟಬೇಕು ಅನ್ನೋದು ಭಗವಂತನ ಇಚ್ಛೆ. ಆ ಭಗವಂತ ನಮ್ಮನ್ನ ಕನ್ನಡಿಗನಾಗಿ ಹುಟ್ಟಿಸಿದ್ದಾನೆ ಅಂದರೆ ಹೊಟ್ಟೆ ಉರಿಯೋದಕ್ಕೋಸ್ಕರ ನಾವು ಸಾವಿರ ನಾಟಕ ಆಡ್ಬೋದು, ಭಗವಂತ ಅದಕ್ಕೆಲ್ಲ ಕ್ಷಮಿಸ್ತಾನೆ. ಆದರೆ ನಮ್ಮ ತನನ ಬಿಟ್ಟರೆ ಭಗವಂತ ತುಂಬ ನೊಂದ್ಕೊಂತಾನೆ. ನಾವು ಹಿಂದುತ್ವ ಉಳಿಬೇಕು, ನಮ್ಮ ದೇಶ ಉಳಿಬೇಕು ಅಂತ ಹೇಳ್ತೀವಿ. ಎಲ್ಲೇ ಹೋದ್ರೂ ಒಂದು ದೇಶ ಅಥವಾ ಒಂದು ಧರ್ಮ ಉಳಿಬೇಕು ಅಂದರೆ ಅದ್ರ ಬೇರು ಗಟ್ಟಿಯಾಗಿರಬೇಕು. ಆ ಬೇರು ಯಾವಾಗ್ಲೂ ಆ ಭಾಷೆನಲ್ಲಿರುತ್ತೆ. ಒಂದು ಜನಸಮುದಾಯ, ಒಂದು ದೇಶ, ಒಂದು ಭಾಷೆ, ಒಂದು ಶಿಕ್ಷಣ ಪದ್ಧತಿ, ಒಂದು ಆಹಾರ ಕ್ರಮ, ಮತ್ತು ಇತ್ಯಾದಿಗಳನ್ನ ನಾವು ಹಾಳು ಮಾಡಬೇಕು ಅಂತಂದರೆ ಏನು ಮಾಡೋದು ಬೇಡ, ಅವ್ರಿಗೊಂದು ಭಾಷೆಗೊಂದು ಏಟು ಕೊಟ್ಬಿಡಿ ಸಾಕು. ಅವ್ರ ಭಾಷೆನ ಬಿಟ್ಟು ನಮ್ಮ ಭಾಷೆ ಕಲಿಯೋ ಥರ, ಅಂದರೆ ಬೇರೆ ವಿದೇಶಿಯರು ಆ ಸ್ಥಳೀಯ ಭಾಷೆಯನ್ನು ಬಿಟ್ಟು ಯಾರು ಹಾಳು ಮಾಡಬೇಕು ಅಂತಿರ್ತಾರಲ್ಲ ಅವ್ರ ಭಾಷೆನ ಅವ್ರ ಮೇಲೆ ಹೇರಿಕೆ ಮಾಡಿಬಿಟ್ರೆ ಅಷ್ಟೇ ಸಾಕು, ಆ ಸ್ಥಳೀಯವಾಗಿದ್ದಂಥ ಎಲ್ಲ ಆಚರಣೆಗಳನ್ನು ಬದಲಾಗ್ತಾ ಹೋಗ್ತವೆ. ಯಾಕೆಂದರೆ ಅವ್ರ ಭಾಷೆನ ಹೇಳ್ಕೊಡ್ಬೇಕಾದ್ರೆ ಅವ್ರು ಕೊಡುವಂಥ ಪಠ್ಯಕ್ರಮಗಳಲ್ಲಿ ಕೊಡುವಂಥ ಪಾಠ, ಪದ್ಯ, ಕತೆಗಳು ಇತ್ಯಾದಿಗಳು ಆ ಸಂಸ್ಕೃತಿನ ಬಿಂಬಿಸುವಂಥದ್ದಾಗಿರುತ್ತೆ ಹೊರತು ನಮ್ಮ ಸಂಸ್ಕೃತಿನ ಬಿಂಬಿಸುವಂಥದ್ದು ಆಗೋದಿಲ್ಲ. ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲಿ ಅಸಂಖ್ಯಾತ ರಾಜ ಮಹಾರಾಜರು, ನೂರಾರು ರಾಜ ಮನೆತನಗಳು ನಮ್ಮ ತನವನ್ನು ಉಳಿಸೋದಕ್ಕೆ ಬಹಳ ಕಷ್ಟಪಟ್ಟು ಶ್ರಮವಹಿಸಿ ಹೋಗಿದ್ದಾರೆ. ಆದರೆ ಇವತ್ತು ನಾವು ಓದ್ಕೊಂಡು ಕೂತಿರೋದು ಅಲೆಕ್ಸಾಂಡರ್ the great ಅಂತಂದ್ಬಿಟ್ಟು ಸಾವಿರಾರು ಮೈಲಿ ದೂರದಲ್ಲಿರುವಂಥ ಅಲೆಕ್ಸಾಂಡರ್ ಬಗ್ಗೆ ನಾವು ಓದ್ತಾ ಇದ್ದೀವಿ. ಮತ್ತು ಎಷ್ಟೋ ಕಡೆಗಳಲ್ಲಿ ಹೇಳಬೇಕಾದ್ರೆ ಕಾಳಿದಾಸನ ಭಾರತೀಯ ಶೇಕ್ಸ್ಪಿಯರ್ ಅಂತ ಹೇಳ್ತಾರೆ. ಅಂದರೆ ಕಾಳಿದಾಸ ಇದ್ದದ್ದು 6ನೇ ಶತಮಾನವೋ ಏನೋ, ಆ ಕಾಲಘಟ್ಟಕ್ಕೂ 16, 17ನೇ ಶತಮಾನದಲ್ಲಿದ್ದಂಥ ಶೇಕ್ಸ್ಪಿಯರ್ಗೂ ಎಷ್ಟು ಅಂತರ ಇದೆ ಅಂದರೆ, ಅವ್ರ ಭಾಷೆ ಹುಟ್ಟೋಕ್ಕೂ ಮುಂಚೆನೇ ಕಾಳಿದಾಸ ಸತ್ತೋಗಿದ್ದ. ಅಂಥ ವ್ಯಕ್ತಿನ ಯಾವುದೋ ನಿನ್ನೆ ಮೊನ್ನೆ ಒಂದು 500-600 ವರ್ಷಗಳ ಹಿಂದೆ ಹುಟ್ಟಿದಂಥ ವ್ಯಕ್ತಿಗೆ ಹೋಲಿಕೆ ಮಾಡಿ ಅವನಿಗೆ ಇವನು ಸಮ ಅಂತ ಹೇಳ್ತಾರೆ. ಇದಕ್ಕೂ ನಾಚಿಕೆ ಪಡುವಂಥ ವಿಷಯ ಏನಂದರೆ, ನಮ್ಮ ಕನ್ನಡಿಗ ಬಸವಣ್ಣನವರಾದಂಥವರು ಜಾತಿ ಪದ್ಧತಿ ವಿರುದ್ಧ ಹೋರಾಟ ಮಾಡಿದ್ದು 12ನೇ ಶತಮಾನದಲ್ಲಿ. ಅದೇ ಮಾರ್ಟಿನ್ ಲೂಥರ್ ಕಿಂಗ್ ಪಾಶ್ಚಿಮಾತ್ಯ ವ್ಯಕ್ತಿ, ಈತ ಬದುಕಿದ್ದಿದ್ದು 18, 17ನೇ ಶತಮಾನದಲ್ಲಿ. ಆತನ್ನ ನಮ್ಮ ಬಸವಣ್ಣನವ್ರಿಗೆ ಹೋಲಿಕೆ ಮಾಡಿ ಬಸವಣ್ಣ ಭಾರತದ ಮಾರ್ಟಿನ್ ಲೂಥರ್ ಕಿಂಗ್ ಅಂದರೆ ಎಲ್ಲಿಂದ ಎಲ್ಲಿಗೆ? ನಮ್ಮ ಪುಸ್ತಕಗಳನ್ನ ಬ್ರಿಟಿಷರ ಕಾಲದಲ್ಲಿ ಕೊಳ್ಳೆ ಹೊಡ್ಕೊಂಡೋಗಿ ಕದ್ಕೊಂಡೋಗಿ ಅವರು ಸಾಹಿತ್ಯವನ್ನು ಸೃಷ್ಟಿ ಮಾಡಿಕೊಂಡ್ರು. ಜಾತಿ ಪದ್ಧತಿ ಅಂದರೆ ಹೆಂಗಿರಬೇಕು, ಆಧ್ಯಾತ್ಮ ಸಂಸತ್ತು, ಪ್ರಜಾಪ್ರಭುತ್ವ ಅಂದರೆ ಹೆಂಗಿರಬೇಕು ಅಂತ ಅವ್ರ ದೇಶನ ತಿದ್ಕೊಂಬಿಟ್ಟು ತಿರ್ಗಿ ಅದನ್ನೇ ತಂದ್ಬಿಟ್ಟು ನೀವು ಭಾರತದವ್ರಿಗೆ ಒಂದು ಸ್ವಂತವಾಗಿ ಒಂದು ಸರ್ಕಾರ ಮಾಡ್ಕೊಳಕ್ಕೆ ಬರೋದಿಲ್ಲ, ಒಂದು ಸಂವಿಧಾನ ಬರ್ಕೊಳಕ್ಕೆ ಬರೋದಿಲ್ಲ, ನಿಮ್ಗೆ ಆಡಳಿತ ಮಾಡೋದಕ್ಕೆ ಬರೋದಿಲ್ಲ, ಕೇವಲ ಆಳಿಸಿಕೊಳ್ಳೋದಕ್ಕಷ್ಟೇ ಯೋಗ್ಯವಾಗಿದ್ದೀರಿ ಅಂತಂದ್ಬಿಟ್ಟು ನಮ್ಮ ಕುಹಕ ಆಡಿ ಅಣಕಿಸ್ಕೊಳ್ತಿದ್ರು. ಅಂದರೆ ನಮ್ಮ ಜ್ಞಾನನ ಅವ್ರು ಹೊತ್ಕೊಂಡೋಗಿ ಅವ್ರ ಭಾಷೆ ಮೂಲಕ ನಮ್ಗೆ ಹೇಳ್ಕೊಟ್ರು, ನಾವು ಅದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪುಣ್ಯಕ್ಕೆ ಮೊನ್ನೆ ಮೊನ್ನೆ ಬ್ರಿಟಿಷರ ಕಾಲದಲ್ಲಿ ಇದ್ದಂಥ ಕಾನೂನುಗಳನ್ನ ಬದಲಾವಣೆ ಮಾಡಿಕೊಂಡು ನಮ್ಮ ಕಾನೂನು ಅಂದರೆ ಇವತ್ತಿನ ದಿವಸಕ್ಕೆ ನಮ್ಮೂರಿನಲ್ಲಿ ಯಾವ ತಪ್ಪಿಗೆ ಯಾವ ಶಿಕ್ಷೆ ಅನ್ನೋದನ್ನು ನಾವು ನಿರ್ಧಾರ ಮಾಡಬೇಕು. ಆ ಕೆಲಸ ಈ ತಿಂಗಳಲ್ಲಿ ಅಂದರೆ ಮೊನ್ನೆ ಮೊನ್ನೆ ಆಗಿದೆ. ಅಂದರೆ ನಾವು ಎಷ್ಟು ಹಿಂದುಳಿತಾ ಇದ್ದೀವಿ. ನಾವು ನಮ್ಮತನ ಬಿಟ್ಕೊಂಬಿಟ್ಟು ನಾವು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸೋಕ್ಕೂ ಪರದೇಶಿಗಳು ಕೊಟ್ಟಿದ್ದ ಕಾನೂನುಗಳನ್ನ 75 ವರ್ಷ ನಮಗೆ ಹೇರ್ಕೊಂಬಂದ್ಬಿಟ್ವಲ್ಲ. ಎಷ್ಟು ಜನ ಸಣ್ಣ ತಪ್ಪಿಗೆ ದೊಡ್ಡ ಶಿಕ್ಷೆ ಅನುಭವಿಸ್ಬಿಟ್ರಲ್ಲ, ಎಷ್ಟೋ ಜನ ದೊಡ್ಡ ತಪ್ಪಿಗೆ ಸಣ್ಣ ಶಿಕ್ಷೆ ಅನುಭವಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ಬಿಟ್ರಲ್ಲ.
ಇದು ನಮಗೆ ಬೇಸರ ಉಂಟು ಮಾಡೋಂಥದ್ದು ವಿಷಯ. ಇವೆಲ್ಲದಕ್ಕೂ ಕಾರಣ ಏನು? ನಮ್ಮ ಭಾಷೆನ ಬಿಟ್ಟು ನಾವು ಪ್ರತಿಯೊಂದನ್ನು ಇಂಗ್ಲೀಷ್ನಲ್ಲಿ ಕಲಿತೀನಿ ಅಥವಾ ನಮ್ದು ಅಲ್ಲದೇ ಇರೋಂಥ ಭಾಷೆನಲ್ಲಿ ಕಲಿತೀನಿ ಅಂತ ಹೇಳ್ತೀವಲ್ಲ, ಆ ಒಂದು ವ್ಯಾಮೋಹ, ಆ ಒಂದು ಅಂಧಶ್ರದ್ಧೆ. ಇದು ಕೇವಲ ಕರ್ನಾಟಕದವ್ರಿಗೆ, ಕನ್ನಡಿಗರಿಗೆ, ಕನ್ನಡ ಅನ್ನೋದಕ್ಕೆ ಹೇಳ್ತಾ ಇಲ್ಲ, ಬೇರೆ ರಾಜ್ಯದ ಬೇರೆ ಭಾಷಿಗರಿಗೂ ಕೂಡ ಇದೇ ಸಮಸ್ಯೆ ಉಂಟಾಗ್ತಾ ಇರೋದು. ನಮ್ಮ ದೇಶದಲ್ಲಿರೋರೆಲ್ಲರೂ ಪ್ರಾಮಾಣಿಕರು, ಶ್ರಮಜೀವಿಗಳು, ಯಾರಿಗೂ ಮೋಸ ಮಾಡದೇ ಇರೋಂಥ ಸಹೃದಯಿ ವ್ಯಕ್ತಿತ್ವ ಇರೋಂಥವ್ರು. ಅವರೆಲ್ಲ ಈ ಮಣ್ಣಿನಲ್ಲಿ ಹುಟ್ಟು ಬಂದಂಥವ್ರು. ಅವರ ಆ ಥರ ಬುದ್ಧಿ ಇಲ್ಲ ಅಂದರೆ ಅವ್ರು ಬೇರೆ ದೇಶದಾಗ ಹುಟ್ಟಬೇಕಿತ್ತು. ನಮ್ಮ ದೇಶದಾಗ ಹುಟ್ಟಿದ್ದಾರೆ ಅಂದರೆ ಈ ಥರ ಎಲ್ಲ ಒಂದು ಚಿನ್ನದಂಥ ಗುಣಗಳು ಇರೋದಕ್ಕೇ ಈ ಮಣ್ಣಿನಲ್ಲಿ ಹುಟ್ಟಿದ್ದಾರೆ. ಆದರೆ ನಾವು ಅದನ್ನು ಬಿಟ್ಬಿಟ್ಟು ಬೇರೆ ಯಾವುದೋ ಒಂದು ಪಾಶ್ಚಿಮಾತ್ಯ ಶೈಲಿ ಭಾಷೆಗೆ ವ್ಯಾಮೋಹಕ್ಕೆ ಒಳಗಾಗ್ಬಿಟ್ಟು ಅವರ ರೀತಿ ನೀತಿಗಳನ್ನ ಅಳವಡಿಸ್ಕೊಂಡು ನಮ್ಮ ತನ ನಾವು ಕಳ್ಕೊತಾ ಇದ್ದೀವಲ್ಲ, ಇದು ಎಷ್ಟರ ಮಟ್ಟಕ್ಕೆ ಸರಿ ಅಂದರೆ, ನಮ್ಮ ಹತ್ರ ಇರೋ ಬೆಲೆ ಬಾಳೋ ಒಂದು ಮಾಣಿಕ್ಯನ ಬಿಸಾಕ್ಬಿಟ್ಟು ಬೇರೆಯವರು ಬಿಸಾಕದಂಥ ಚಿಪ್ಪನ್ನು ಇಟ್ಕೊಂಡು ಅವರು ಉಗಿದಿದ್ದಕ್ಕೆ, ಉಂಡಿದ್ದಕ್ಕೆ, ತಿಂದಿದ್ದಕ್ಕೆ, ಹೇತಿದ್ದಕ್ಕೆ ಅವ್ರ ಹಿಂದೆ ಆ ಚಿಪ್ಪಿಟ್ಕೊಂಡು ಓಡಾಡೋಂಥ ಬಕೆಟ್ ಹಿಡಿಯುವಂಥ ಸಂಸ್ಕೃತಿನ ನಾವು ಬೆಳೆಸ್ಕೊಂಬಿಟ್ವಲ್ಲ, ಕೊಡೋ ಕೈ ಬೇಡೋ ಥರ ಆಗೋಯ್ತಲ್ಲ. ಇವೆಲ್ಲ ನೆನೆಸ್ಕೊಂಡಾಗ ತುಂಬ ಬೇಜಾರಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಹತ್ತತ್ರ 20 ನಿಮಿಷ ಆಗೋಯ್ತು ನಿಮ್ಮ ಮೆದ್ಲಿಗೆ ಕೈ ಹಾಕಿ. ಬಹುಶಃ ನಿಮಗೆ ಗೊತ್ತಿರೋ ವಿಷಯನೇ ನಾನು ಪದೇ ಪದೇ ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ ಅಂತ ನಿಮ್ಗೆ ಬೇಸರ ಆಗ್ಬೋದು. ಆ ಬೇಸರ ಹೆಂಗೆ ವ್ಯಕ್ತ ಆಗುತ್ತೆ ಅಂದರೆ, ನಾನು ಮಾಡೋ ಯಾವ ವೀಡಿಯೋಗಳನ್ನು 5 ವೀಕ್ಷಣೆಗಳ ಮೇಲೆ ಹೋಗ್ತಾ ಇಲ್ಲ. ಆದರೆ ಒಂದು 3 ಸತಿ ನಾನೇ ನೋಡ್ಬಿಟ್ಟಿರ್ತೀನಿ, ಏನಾರು ತಪ್ಪಿರುತ್ತಾ, ಏನಾರ ಕಾಂಟ್ರವರ್ಸಿ ಸಬ್ಜೆಕ್ಟ್ ಏನಾರು ಇದ್ರ ಮಧ್ಯೆ ನುಸುಳ್ಕೊಂಡ್ ಬಂದ್ಬಿಟ್ಟಿದ್ಯಾ ಅಂತಂದ್ಬಿಟ್ಟು ಚೆಕ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾನೇ 3-4 ಸತಿ ನೋಡ್ಬಿಟ್ಟಿರ್ತೀನಿ. ಆ ವ್ಯೂಸ್ಗಳು ಅದಕ್ಕೆ ಸೇರ್ಕೊಂಬಿಟ್ಟಿರ್ತದೆ. ಬೇರೆಯವ್ರು ನೋಡ್ತಿಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇದು ಇವತ್ತಿನ ಜನ ನೋಡ್ತಾರೆ ಅಂತಲ್ಲ, ನಮ್ಮ ತಲೆಮಾರು ಮುಗೀತು, ನಾವು ಹಾಳಾದ್ವಿ, ಇನ್ನು ನಾವು ಅಳಿಯೋವರೆಗೂ ಈ ಒಂದು ಹಣೆ ಬರ ದರಿದ್ರ ಮುಂದುವರ್ಕೊಂಡು ಹೋಗೇ ಹೋಗುತ್ತೆ. ಕನಿಷ್ಠ ಪಕ್ಷ ನಮ್ಮ ಮುಂದಿನ ತಲೆಮಾರು ಬರುತ್ತಲ್ಲ, ಈಗ ನಮ್ಮ ಮಕ್ಕಳು ಅಥವಾ ನಮ್ಮ ಅಕ್ಕ ತಂಗಿದಿರ ಮಕ್ಕಳು, ನಮ್ಮ ಮುಂದಿನ ತಲೆಮಾರಿನವ್ರು ಬರ್ತಾರಲ್ಲ, ಅವ್ರಿಗೆ ನಾವೇನೋ ಒಂದು ಮಿಸ್ ಮಾಡ್ಕೊತಾ ಇದ್ದೀವಿ. ನಾವು ಅಪ್ಪ ಅಮ್ಮ ನಮ್ಮನ್ನ ಸುಖವಾಗಿ ಸಾಕ್ಬಿಟ್ರು, ನಮಗೆಲ್ಲ ಸಿಕ್ಕಿದೆ, ನಮಗೆಲ್ಲವನ್ನೂ ಕೊಟ್ಟಿದ್ದಾರೆ, ಆದರೆ ನಮಗೇನೋ ಒಂದು ಮಿಸ್ ಆಗ್ತಾ ಇದೆ, ಇಲ್ಲ ಏನೋ ಒಂದು ಕೈ ತಪ್ತಾ ಇದೆ, ನಮಗೇನೋ ಒಂದು ಸಿಗ್ತಾ ಇಲ್ಲ ಅಂತವರು ಸೋಷಿಯಲ್ ಮೀಡಿಯಾ ಅಥವಾ ಇನ್ನಿಂಥರ ವಿಷಯಗಳನ್ನ ಕೆದಕಿದಾಗ ಈ ಥರದ ವೀಡಿಯೋ ಅವ್ರಿಗೆ ತಲುಪಿದ್ರೆ, ಓ ಯಾವ ನಾನು ಕೆಲ್ಸಕ್ಕೆ ಇಲ್ದೋನು ಏನೋ ಕೂತ್ಕೊಂಡು ಮೊಳೆ ಹೊಡೆದವನೆ ತಡಿ ಕೇಳೋಣ ಅಂತ ಒಂದು 20 ನಿಮಿಷ ಸಮಯ ಕೊಟ್ಟು ಇಂಥ ವೀಡಿಯೋಗಳನ್ನ ನೋಡಿದಾಗ ಅವ್ರಿಗೆ ಅರ್ಥ ಆಗುತ್ತೆ. ಓ ಯಾಕೋ ಇವನು ಆ ಕಾಲದಲ್ಲೇ ಹಿಂಗೆ ಬಡ್ಕೊಂಡಿದ್ದಾನೆ, ಹರ್ಕೊಂಡಿದ್ದಾನೆ ಅಂತಂದರೆ ಏನೋ ಇರಬೇಕು, ತಡಿ ನಾವು ಒಂದಷ್ಟು ದಿವಸ ನಮ್ಮ ಭಾಷೆಯ ಬಗ್ಗೆ ಒಲವು ತೋರಿಸ್ಕೊಂಡು ಅದಕ್ಕೆ ಪ್ರೋತ್ಸಾಹ ಕೊಟ್ಕೊಂಡು ಅದನ್ನು ಬಳಸ್ತಾ ಹೋಗೋಣ, ಅದರಿಂದ ಏನು ಆನಂದ ಸಿಗುತ್ತೆ ಅನ್ನೋದನ್ನ ಪರೀಕ್ಷೆ ಮಾಡೋಣ.
ಅನ್ನೋ ಒಂದು ನಿರ್ಧಾರಕ್ಕೆ ನಮ್ಮ ಮುಂದಿನ ತಲೆಮಾರಿನ ಜನ ಬರ್ತಾರೆ ಅನ್ನೋ ಒಂದು ಏನೋ ಒಂದು ಆಶಾವಾದ ಅಷ್ಟೇ. ಇವತ್ತಿನ ದಿವಸದಲ್ಲಿ ನಮ್ಮ ಆಯುಸ್ ಕಮ್ಮಿ ಇರೋದ್ರಿಂದ ಇನ್ನು ಕೆಲವೇ ವರ್ಷಗಳಲ್ಲಿ ನಾವು ಸತ್ತೋಗ್ತೀವಿ. ಆದರೆ ಹೋಗೋದಕ್ಕೆ ಮುಂಚೆ ನಮಗೆ ಗೊತ್ತಿರುವಂಥ ಕೆಲವು ಜ್ಞಾನ, ಅಂದರೆ ನಾವೇನೋ ಒಂದು ಅನುಭವಿಸಿದ್ನ ನಮ್ಮ ಮುಂದಿನ ತಲೆಮಾರಿಗೆ ಕೊಡದೇನೆ ಹೋಗಬಾರ್ದು. ಯಾಕೆಂದ್ರೆ ನಮ್ಮ ಹಿರಿಯರು ಮಾಡ್ತಿದ್ದಂಥ ಎಷ್ಟೊಂದು ಆಚರಣೆಗಳು ನಮಗೆ ಗೊತ್ತಿಲ್ಲದೇ ಹೋಗ್ಬಿಡುತ್ತೆ. ಯಾಕೆಂದರೆ ಅದನ್ನ ದಾಖಲಿಸುವಂಥ ಸಂಪ್ರದಾಯ ನಮ್ಮಲ್ಲಿ ಕಮ್ಮಿ ಇತ್ತು. ಪುಣ್ಯಕ್ಕೆ ನಾವು ಕನ್ನಡಿಗರು ಪ್ರತಿಯೊಂದನ್ನು ಶಾಸನಗಳು, ಕಲ್ಲಿನ ಮೇಲೆ ಕೊರೆಯೋದು, ಇನ್ನಿತರ ದಾಖಲೆ, ತಾಮ್ರಪತ್ರ ಇಂಥಾದರೂ ಮುಂತಾದವುಗಳ ಜೊತೆಲಿ ದಾಖಲಿಸಿದ್ರಿಂದ ನಮಗೊಂದು ಅಷ್ಟೋ ಇಷ್ಟೋ ಅಳಿಲು ಉಳಿದ ದಾಖಲೆಗಳು ಸಿಕ್ಕಿರೋದ್ರಿಂದ ನಾವು ಭಾರತೀಯರು ಅಂತ ಹೇಳ್ಕೊಳ್ಳೋದಕ್ಕೊಂದು ಸಾಕ್ಷಿ ಸಿಗ್ತಾ ಇದೆ. ಅದನ್ನು ಇಲ್ಲದೆ ಹೋಗಿದ್ರೆ ಏನು ಗತಿ? ಈ ವಿಷಯದಲ್ಲೂ ನಾವು ಕನ್ನಡಿಗರು ಇಡೀ ದೇಶದಲ್ಲಿ ಬೇರೆ ಎಲ್ಲ ಭಾಷಿಗರು, ಬೇರೆ ಎಲ್ಲ ರಾಜ್ಯದವ್ರಿಗಿಂತ ಬಹಳ ಶ್ರೇಷ್ಠರು ಅಂತ ಹೆಮ್ಮೆಯಿಂದ ಹೇಳ್ಕೊಬೋದು. ಇದಿಷ್ಟನ್ನು ಹೇಳ್ತಾ ಈ ವಿಡಿಯೋನಲ್ಲಿ ಮುಕ್ತಾಯ ಮಾಡ್ತಾಯಿದ್ದೀನಿ. ನಿಮ್ಮ 20ರಿಂದ 25 ನಿಮಿಷಗಳ ಕಾಲ ನಾನು ಬಹುಶಃ ಹರಣ ಮಾಡಿದ್ದಕ್ಕೆ ಕ್ಷಮೆ ಕೋರ್ತಾ ಈ ವಿಡಿಯೋನಲ್ಲಿ ಮುಕ್ತಾಯ ಮಾಡ್ತಾಯಿದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ಮುಂದೆ ಇನ್ನೊಂದು ಯಾವ್ದಾರು ಇದೇ ಥರದ ವಿಷಯದ ಬಗ್ಗೆ ಮಾತಾಡೋಣ. ಧನ್ಯವಾದಗಳು. ಶುಭ ದಿನ.